ಮುಂಜಾನೆ ಸೂರ್ಯನು ಧರೆಗಿಳಿದು ತನ್ನ ಕಿರಣಗಳನ್ನು ಎಲ್ಲೆಡೆ ಪಸರಿಸಿದ್ದ. ಕಿಟಕಿಯ ಮೂಲಕ ಬೆಳಕು ಕೋಣೆಯನ್ನಾವರಿಸಿದಾಗ ಸುರೇಶನಿಗೆ ಎಚ್ಚರವಾಗಿತ್ತು. ಅವನು ಒಂದೇ ಆಲೋಚನೆಯೊಂದಿಗೆ,
ಇಂದು ನಾನು ಅಮ್ಮನನ್ನು ಭೇಟಿಯಾಗಬೇಕು. ಅಮ್ಮನ ಖುಷಿಗೆ ಕಾರಣನಾಗಬೇಕು.
ಎಂದುಕೊಂಡು ಆ ದಿನದ ಎಲ್ಲ ಕೆಲಸಗಳನ್ನು ಮುಂದೂಡಿದನು. ಹಿಂದಿನ ದಿನ ತನ್ನ ಸ್ನೇಹಿತನ ತಾಯಿಯ ಸಾವಿನಿಂದಾಗಿ ವಿಚಲಿತಗೊಂಡಿದ್ದ ಸುರೇಶನಿಗೆ ತನ್ನ ತಾಯಿಯ ನಿರ್ಲಕ್ಷ್ಯ ವಹಿಸಿದ್ದರ ಬಗ್ಗೆ ಪಶ್ಚಾತ್ತಾಪ ಕಾಡಿತ್ತು. ಮದುವೆಯ ನಂತರ ಹೆಂಡತಿಯೊಂದಿಗೆ ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದ ಅವನು ಅಮ್ಮನನ್ನು ನೋಡಲು ಒಂದು ದಿನವೂ ಹೋಗಿರಲಿಲ್ಲ. ಅವಳ ಯೋಗಕ್ಷೇಮವನ್ನು ವಿಚಾರಿಸಿಯೂ ಇರಲಿಲ್ಲ. ಹಾಗಾಗಿ ಇಂದು ಅವನು ಅಮ್ಮನನ್ನು ಭೇಟಿಯಾಗಿ ಅವಳ ಕುಶಲೋಪರಿ ವಿಚಾರಿಸಬೇಕೆಂದು ಹೂವು ಹಣ್ಣುಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೊರಟನು.
ತಗೊಳ್ಳಿ ಅಣ್ಣ, ತಾಜಾ ಮಲ್ಲಿಗೆ ಹೂವು. ಇದನ್ನು ನೋಡಿದರೆ ನಿಮ್ಮ ತಾಯಿ ನಿಜವಾಗಿಯೂ ಸಂತೋಷಪಡುತ್ತಾರೆ.
ಹೌದು, ಅವರು ತುಂಬಾ ಖುಷಿ ಪಡುತ್ತಾರೆ.
ಅಮ್ಮನ ನೆಚ್ಚಿನ ಮಲ್ಲಿಗೆ ಹೂವು ಮತ್ತು ಹಣ್ಣುಗಳನ್ನು ಖರೀದಿಸಿ ತನ್ನ ತಾಯಿಯ ಮನೆ ಕಡೆಗೆ ಹೊರಟನು. ಸಂಜೆಯ ಹೊತ್ತಿಗೆ ಅವನು ಅವರ ಪುಟ್ಟ ಮನೆಯ ಹೊರಗೆ ನಿಂತು ಬಾಗಿಲು ಬಡಿದನು.
ಅಮ್ಮ, ನೀನು ಮನೆಯಲ್ಲೇ ಇದ್ದೀಯಾ?
ಅಮ್ಮ ಬಾಗಿಲು ತೆರೆದಳು. ಅವಳ ದಣಿದ ಮುಖವು ಮಗನ ಮುಖ ನೋಡಿದಾಗ ಬೆಳಗಿತು.
ಸುರೇಶ್, ಬಂದ್ಯಾ ಮಗ, ಬಾ.
ಅವಳ ಕಣ್ಗಳು ಸುರೇಶ್ನ ಕೈಯಲ್ಲಿದ್ದ ಹೂ ಹಣ್ಣುಗಳ ಮೇಲೆ ಗಮನ ಹರಿಸದೆ ಮಗನ ಪ್ರೀತಿ ತುಂಬಿದ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಿತ್ತು.
ಇದೆಲ್ಲ ಯಾಕ್ ತರೋಕ್ ಹೋಗಿದ್ದೆ ಮಗ? ನನಗೆ ನೀನೇ ಜಗತ್ತು. ನೀನ್ ಖುಷಿಯಿಂದ ಬಾಳ್ಬೇಕು ಮಗನೇ, ಅಷ್ಟೇ ಸಾಕು.
ಅಮ್ಮ, ಒಂದು ದಿನವಾದರೂ ನಾನು ನಿನ್ನನ್ನು ಸಂತೋಷದಿಂದ ನೋಡಬೇಕೆಂದು ಬಯಸಿದ್ದೆ.
ಸುರೇಶ್ ಅಮ್ಮನ ಮಡಿಲಲ್ಲಿ ಮತ್ತೆ ಮಗುವಾಗಿದ್ದ. ಅದು ಕೇವಲ ಒಂದು ದಿನವಾಗಿತ್ತು. ಆದರೆ ಆ ಒಂದು ದಿನ ಅಮ್ಮನಿಗೆ ತನ್ನ ಮಗ ಎಷ್ಟು ಕಾಳಜಿ ವಹಿಸುತ್ತಾನೆ ಎಂಬುದನ್ನು ನೆನಪಿಸಲು ಸಾಕು. ಪ್ರೀತಿಯಿಂದ ಮಾಡುವ ಸಣ್ಣ ಕೆಲಸಗಳು ಹೇಗೆ ಮನಮುಟ್ಟುತ್ತವೆ ಎಂಬುದನ್ನು ತಿಳಿಸಲು ಸಾಕು.
ಯಾವುದೇ ಒಳ್ಳೆಯ ಸಂಬಂಧವಾಗಲಿ ಇದ್ದಾಗಲೇ ಜೋಪಾನ ಮಾಡ್ಕೊಳ್ಳಿ. ಇವತ್ತೇ ಕೊನೆ ಎನ್ನುವಂತೆ ಪ್ರೀತಿಸಿ, ಯಾರಿಗೊತ್ತು, ಇಂದು ಇದ್ದವರು ನಾಳೆ ಇರಲ್ವೇನೋ.